ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ನೋಡಿ, ಇವತ್ತಿನ ಜನರೇಷನ್ ಅಲ್ಲಿ ಲವ್ ಅನ್ನೋದು ಯಾವ್ದ್ರ ಮೇಲೆ ಆಧಾರ ಆಗ್ಬಿಟ್ಟಿದೆ, ಯಾವ್ದ್ರ ಮೇಲೆ ನಿಂತ್ಕೊಂಡಿದೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು ನಾವು ಎರಡು ವಿಚಾರದ ಮೇಲೆ ನಿಂತ್ಕೊಂಡಿದೆ. ಏನು ಅಂತ ನೋಡೋಣ. ಅದಕ್ಕಿಂತ ಫಸ್ಟ್ ಟೈಮ್ ಅದಕ್ಕಿಂತ ಫಸ್ಟ್ ವಿಡಿಯೋ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನೋಡಿದ್ಮೇಲೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆಯಲ್ಲ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಅಂಡ್ ಕಮೆಂಟ್ ಮಾಡೋಕೆ ಮುಂಚೆ ಎರಡು ವಿಚಾರನ ಕಂಪ್ಲೀಟ್ ಆಗಿ ತಿಳ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಎಸ್ ನಾನು ಮಾತಾಡ್ತಿರೋದು ನಿಜ ಅನ್ಸಿದ್ರೆ ಅಲ್ಲಿ ಕಮೆಂಟ್ ಮಾಡಿ. ನೋಡಿ, ಫಸ್ಟ್ ಪ್ರೀತಿ ನಿಂತಿರೋದು ಈ ಜನರೇಷನ್ ಅಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಹೋದಾಗ ಆವಾಗಿನ ಕಾಲಕ್ಕೆ ಒಂದು ವ್ಯಕ್ತಿಗಳು ವ್ಯಕ್ತಿತ್ವ ಅಂಡ್ ಆ ಕಲ್ಚರ್ ಅದು ಬೇರೆ ಇತ್ತು. ಇವತ್ತಿನ ವ್ಯಕ್ತಿತ್ವ ಕಲ್ಚರ್ ಇವತ್ತಿಗೆ ಬೇರೆ ಇದೆ. ಇವತ್ತು ಪ್ರೀತಿ ನಿಂತಿರೋದು ಎರಡು ವಿಚಾರಕ್ಕೆ ಮೇಜರ್ ಆಗಿ. ಫಸ್ಟ್ ಬಂದು ದೈಹಿಕ ಸಂಬಂಧ. ಅಂದ್ರೆ ನಿಮ್ ಒಳ್ಳೆತನ ಕಟ್ಕೊಂಡು ಯಾರಿಗೆ ಏನಾಗ್ಬೇಕಾಗಿಲ್ಲ, ನಿಮ್ಮ ನಿಯತ್ ಕಟ್ಕೊಂಡು ಏನಾಗ್ಬೇಕಾಗಿಲ್ಲ, ಅಥವಾ ನೀವು ಚೆನ್ನಾಗಿರ್ಬೇಕು, ನೀವು ಬೆಳಿಬೇಕು, ನಿಮ್ಮ ಮನಸ್ಸು ಚೆನ್ನಾಗಿರ್ಬೇಕು, ನೀವು ನಗ್ತಾ ಇರ್ಬೇಕಂತ ಯಾರೂ ಬಯಸಲ್ಲ. ಇವತ್ತಿನ ಜನ, ಇವತ್ತಿನ ಜಗತ್ ಹೆಂಗಿದೆ ಅಂತ ಹೇಳಿದ್ರೆ ಅವ್ರ ಸ್ವಾರ್ಥಕ್ಕೆ ಮೊದಲನೇ ಆದ್ಯತೆ ಕೊಡ್ತಾರೆ. ಲೈಕ್ ಅಂದ್ರೆ ನಾನು ಎಲ್ಲರೂ ಹಾಗೆ ಇದ್ದಾರೆ ಅಂತ ಹೇಳ್ತಿಲ್ಲ, ಒಳ್ಳೆಯವರು ಇದ್ದಾರೆ. ಬಟ್ ಯಾಕೆ ಇಷ್ಟು ಮೋಸ ನಡೀತಿದೆ, ಯಾಕೆ ಇವತ್ತು ರಿಲೇಶನ್ಶಿಪ್ ಅಲ್ಲಿ ಇಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಕಾರಣನೇ ಇಷ್ಟು, ಅವ್ರ ಇಂಟೆನ್ಷನ್ಗಳೇ ತುಂಬಾ ಸ್ವಾರ್ಥಿ ಆಗಿದೆ. ಇಂಟೆನ್ಷನ್ಗಳ ಸ್ವಾರ್ಥತನದಿಂದ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಸಂಬಂಧದಲ್ಲಿ ಮೋಸ ಆಗದಿರ ಇನ್ನೇನಾಗತ್ತೆ? ಅವರಲ್ಲಿ ಈಗೋ ತುಂಬಾ ತುಂಬಿಕೊಂಡಿರತ್ತೆ. ಅಂಡ್ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಒಪ್ಕೊಳ್ಳುವಂತ ಮನಸ್ಥಿತಿ ಇರಲ್ಲ, ಅದನ್ನು ಜಗಳ ಮಾಡುವಂತ ಮನಸ್ಥಿತಿ. ದೈಹಿಕ ವಿಚಾರದಲ್ಲಿ ಅವ್ರಿಗೆ ಸುಖ ಅನ್ನೋದು ಸಿಗಬೇಕು, ಅದು ಆಕ್ಚುಲಿ ಇರುವಂತದ್ದು. ಇನ್ನೊಬ್ರು ಸುಖ ಕಟ್ಕೊಂಡು ಏನಾಗ್ಬೇಕಾಗಿದೆ, ನನ್ನ ಲೈಫು ನಾನು ಎಂಜಾಯ್ ಮಾಡ್ಬೇಕು, ನನ್ ಸಾಯ್ಬೇಕು, ಹಿಂಗೆ ಯೋಚನೆ ಮಾಡ್ತಾರೆ ಜನಗಳು. ಸೊ ಆ ಕಾರಣಕ್ಕೆ ಇವತ್ತು ಯಾರು ಕೂಡ ನಿಮ್ಮ ಒಳ್ಳೆತನದ ಕೆಟ್ಟ ಏನದು ನಿಮ್ಮ ಒಳ್ಳೆದ್ರ ಬಗ್ಗೆ, ನೀವು ಒಳ್ಳೆತನದ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಅವ್ರಿಗೆ ಏನ್ ಬೇಕು ಅದನ್ನ ಯೋಚನೆ ಮಾಡ್ತಾರೆ. ಅದು ಸಿಕ್ತಾ ನೀವು ಒಳ್ಳೆಯವರು ಅವ್ರ ಪ್ರಕಾರ, ಅದು ಸಿಕ್ಕಿಲ್ವಾ ನೀವು ಕೆಟ್ಟವ್ರು ಅವ್ರ ಪ್ರಕಾರ. ಎಲ್ಲಿ ತನಕ ನೀವು ದೈಹಿಕವಾಗಿ ಅವರೊಟ್ಟಿಗೆ ಕನೆಕ್ಟ್ ಹಂಗಂತೇಳಿ ನಾ ಈ ವಿಡಿಯೋದಲ್ಲಿ ಎಲ್ರಿಗೂ ನಾ ಅಂತ ಹೇಳ್ತಿಲ್ಲ, ಯಾರು ಈ ತರ ಇದಾರಲ್ಲ ನೈಂಟಿ ಪರ್ಸೆಂಟ್ ಜನ ಇವತ್ತು ಹಂಗಿದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ದೈಹಿಕವಾಗಿ ಅವರೊಟ್ಟಿಗೆ ನೀವು ಚೆನ್ನಾಗಿದ್ದಾಗ ಅವ್ರಿಗೆ ಓಕೆ ಸೂಪರ್ ಫ್ಯಾಂಟಾಸ್ಟಿಕ್ ಫೈನ್ ಅಂತ ಹೇಳ್ತಾರೆ, ನೀವೇ ಇಲ್ಲ ಅಂತ ಹೇಳ್ತಾರೆ. ಯಾವಾಗ ಅವ್ರ ಕಂಫರ್ಟೇಬಲ್ ನೀವು ಅಡ್ಜಸ್ಟ್ ಆಗಲ್ವೋ ಅವಾಗ ನೀವೇ ಸರಿ ಇಲ್ಲ ಅಂತ ನಿಮ್ಮಲ್ಲಿ ಕಾರಣಗಳು ಕೊಡ್ತಾ ಹೋಗ್ತಾರೆ. ಫಸ್ಟ್ ರೀಸನ್, ಫಸ್ಟ್ ಒಂದು ಸ್ವಾರ್ಥ ಅಥವಾ ಪ್ರೀತಿ ನಿಂತಿರೋದು, ಪ್ರೀತಿ ಹೆಸರು ಹೇಳ್ಕೊಂಡು ಬರುವಂತದ್ದು. ಎರಡನೇದು ಬಂದು ಹಣ. ನೋಡಿ, ಎಲ್ಲಿ ನೀವು ಹಣ ಹಣ ಹಣಕಾಸಿನ ವಿಚಾರದಲ್ಲಿ ಅಥವಾ ಹಣದ ವಿಚಾರದಲ್ಲಿ ನೀವು ಅವ್ರ ಜೊತೆ ಚೆನ್ನಾಗಿರ್ತೀರಿ, ಅವಾಗ ನೀವು ಒಳ್ಳೆಯವರು, ನಿಮ್ ಕೆಟ್ಟತನೂ ಕಾಣಲ್ಲ. ಅವಾಗ ಕೆಟ್ಟತನ ಎಲ್ಲ ಸೈಡ್ ಹೋಗ್ಬಿಡ್ದೆ, ನೀವು ತುಂಬಾ ಒಳ್ಳೆಯವನಪ್ಪ ಅಂತ ಮಾತಾಡ್ತಾರೆ. ಹೆಣ್ಣಿರ್ಬೋದು ಗಂಡಿರ್ಬೋದು. ಯಾವಾಗ ನಿಮ್ಮಲ್ಲಿ ಹಣನೂ ಇಲ್ಲ ಅಂಡ್ ಅದು ಇಲ್ಲ ಅಂತ ಬಂದಾಗ ನಿಮ್ಮನ್ನ ನೀವೆಷ್ಟೇ ಚೆನ್ನಾಗಿ ಇಟ್ಕೊಂಡು ಏನ್ ಮಾಡಿದ್ರು ಏನ್ ಪ್ರಯೋಜನ? ಅಂಡ್ ನಿಮಗೆ ಯಾರಾದ್ರೂ ಒಂದು ಹೊಗಳ್ತಾ ಇದಾರೆ, ಪ್ರೀತಿ ಮಾಡ್ತಿದ್ದಾರೆ, ಮತ್ತೊಂದ್ ಮಾಡ್ತಾರೆ ಅಂದ್ರೆ ಫೈನಲಿ ಎರಡೇ ಇಂಟೆನ್ಷನ್ ಇರುತ್ತೆ. ಅಲ್ಲೂ ಕೆಲವರು ಪಾಪ ಒಳ್ಳೆ ರೀತಿಯಿಂದ ಪ್ರೀತಿ ಮಾಡ್ತಾರೆ, ಹಂಗಂತ ಎಲ್ಲರೂ ಹಂಗೆ ಇದಾರೆ ಇಲ್ಲ. Almost seventy five to eighty percent ಜನಗಳು ಥಿಂಕ್ ಮಾಡೋದೇ ಇದನ್ನ. ನೀವು ಒಳ್ಳೆದನ್ನ ಕಟ್ಕೊಂಡು ಏನಾಗ್ಬೇಕಾಗಿದೆ ಯೋಚನೆ ಮಾಡ್ದ ಹಂಗೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಏನ್ ಬೇಕು, ಒಂದು ದೈಹಿಕವಾಗಿ ನಿಮ್ಮ ಜೊತೆಗೆ ಅವ್ರಿಗೆ ಬೇಕಾಗಿರೋದು ಸಿಗ್ತಾ ಇದೆ. ಎರಡನೇದು ಒಂದು ಹಣಕಾಸಿನ ವಿಚಾರದಲ್ಲಿ ನಿಮ್ಮಿಂದ ಏನೇನ್ ಸಿಗುತ್ತೆ ಅದನ್ನ ಪಡ್ಕೊಳಕ್ ಟ್ರೈ ಮಾಡ್ತಾರೆ. ಇವೆರಡು ವಿಚಾರದಲ್ಲಿ ಅವ್ರು ಹಂಗಿದ್ದಾಗ ಸೊ ಡೆಫಿನೆಟ್ಲಿ ಲೈಕ್ ಆ ಇವತ್ತಿನ ಜನರೇಷನ್ ಅದನ್ನೇ ಕೇಳ್ತಾ ಇರೋದು. ಅಂಡ್ ಅವು ಜೊತೆಗಿರೋರ್ಗು ಇವಾಗ ಹೆಂಗಾಗಿದೆ ಅಂತ ಹೇಳಿದ್ರೆ, ಜೊತೆಗಿರೋರ್ಗು ಸಾಕು ಐದು ವರ್ಷ, ಎರಡು ವರ್ಷ, ಮೂರು ವರ್ಷ, ಒಂದು ಅಗ್ರಿಮೆಂಟ್ ತರ ವೆಸ್ಟರ್ನ್ ಕಂಟ್ರಿಗಳಲ್ಲಿ ಏನ್ ನಡೀತಾ ಇತ್ತು, ಇವತ್ತಿದು ಇಲ್ಲಿ ಬಂದಾಗಿದೆ ಸ್ಥಿತಿಗತಿಗಳು. ಇವತ್ತು ಎವ್ರಿ ಡೇ ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ರಿಲೇಶನ್ಶಿಪ್ ಅಲ್ಲಿ ನಾಲ್ಕು ವರ್ಷ ಚೆನ್ನಾಗಿದ್ರು, ಮೂರು ವರ್ಷ ಚೆನ್ನಾಗಿದ್ರು, ಎಡವೋದ್ ಸಹಜ. ಎಷ್ಟೋ ಜನ ಡಿವೋರ್ಸ್ ಗಳು ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಬ್ರೇಕಪ್ ಗಳು ಮಾಡ್ಕೊಂಡು ದೂರ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ತಿಳಿದ್ ನೋಡಿದಾಗ ಗೊತ್ತಾಗೋದು ಸ್ನೇಹಿತರೆ ಏನು ಅಂತ ಹೇಳಿದ್ರೆ, ಈ ಎರಡೇ ಇಂಟೆನ್ಷನ್ ಮೇಲೆ ಒಂದು ರಿಲೇಶನ್ಶಿಪ್ ನಿಂತಾಗ ಹೆಂಗೆ ಲಾಂಗ್ ಟರ್ಮ್ ಬರೋಕ್ ಸಾಧ್ಯ? ನೋಡ್ತಾ ಇರೋರು ಅಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಕೇಳ್ತಾ ಇದ್ದೀರಿ, ನೀವ್ ಹೇಳಿ, ಇಂಟೆನ್ಷನ್ ಸರಿ ಇಲ್ದೇ ಇರ್ಬೇಕಾದ್ರೆ ಆ ಸಂಬಂಧನಾದ್ರೂ ಹೆಂಗ್ ಮುಂದೆ ಬರೋಕ್ ಸಾಧ್ಯ? ಇಂಟೆನ್ಷನ್ ಕೆಟ್ಟಿದ್ದಾಗ ನಿಮಗ್ ನಡೆಯೋದು ಕೆಟ್ಟದೇ ತಾನೇ, ಒಳ್ಳೇದಂಗ್ ನಡೆಯೋಕ್ ಸಾಧ್ಯ? ಇಂಟೆನ್ಷನ್ ಸರಿ ಇಲ್ಲ ಅಲ್ವಾ? ಇಂಟೆನ್ಷನ್ ಸರಿ ಇಲ್ಲ ಇಲ್ಲ ಅಂದ್ಮೇಲೆ ಅದು ಸರಿಯಾಗಿರೋಕ್ ಹೆಂಗ್ ಸಾಧ್ಯ? ರೈಟ್? ಸೊ ಇವತ್ತಿನ ಜನರೇಷನ್ ಅಲ್ಲಿ ಮೇಜರ್ ಆಗಿ ನಡೀತಾ ಎಸ್ ನಿಜ ಅನ್ಸಿದ್ರೆ ಯಾರೆಲ್ಲ ನೋಡ್ತಿದ್ರಿ ಕಮೆಂಟ್ ಮಾಡಿ, ಮಾಡ್ಲೇಬೇಕು ನೀವು. ಇಲ್ಲ ಅಂದ್ರೆ ನೀವೇನ್ ಟೈಪ್ ಮಾಡ್ತಿರಲ್ಲ, ನಿಮ್ಮ ಫೋನ್ ಹ್ಯಾಂಗ್ ಆಗ್ಬಿಡ್ಲಿ ಯಾರೆಲ್ಲ ಕಮೆಂಟ್ ಮಾಡೋದು. Because ಏನಾಗತ್ತೆ, ನಾನೀಗ ನಿಮಗ್ ಬಿಡ್ತಾ ಇದ್ದೀನಿ, ಎಸ್ ಇದು ನಡೀತಾ ಇದೆ ಇಲ್ವೋ ಅಂತ ನಿಮಗೂ ಕೂಡ ಪ್ರಪಂಚದಲ್ಲಿ ಏನೇನ್ ಆಗ್ತಿದೆ ಎಲ್ಲ ಗೊತ್ತಾಗ್ತಿದೆ, ಆ ಒಂದು ಕಾರಣ ಕೇಳ್ತಿದ್ದೀನಿ. ಸೊ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.